ಹಾಯ್ ಎಲ್ಲರಿಗೂ, welcome back to my new vlog. ಇವತ್ತು ಚಿಕ್ಕಮ್ಮನ ಮನೆಗೆ ಹೊರಟಿದ್ದೇವೆ ಕೊಲ್ಯಕ್ಕೆ. ನನ್ನ ಚಿಕ್ಕಮ್ಮನ ಮಗಳ ಮೆಹಂದಿ ಫಂಕ್ಷನ್ ಇದೆ, ಸತ್ಯನಾರಾಯಣ ಪೂಜೆಯಾಗಿ ಮೆಹಂದಿ. ಹಾಗೆ ನಾನು ಹೊರಟಿದ್ದೇವೆ. ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ. ಹೊರಟ್ವಿ ನಾವು. ತಲುಪಿದ್ವಿ ನಾವು ಚಿಕ್ಕಮ್ಮನ ಮನೆಗೆ. ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ. ಇವಳೇ ನೋಡಿ ಮದುಮಗಳು, ನನ್ನ ಚಿಕ್ಕ ಚಿಕ್ಕಮ್ಮನ ಮಗಳು. ಚಿಕ್ಕಮ್ಮ ಇಲ್ಲ, ತೀರಿ ಹೋಗಿ 8 ವರ್ಷ ಆಯಿತು. ಹಾಗೆ ಇವಳು ಮತ್ತು ಇವಳ ಅಣ್ಣ ಹಾಗೆ ಚಿಕ್ಕಪ್ಪ ಇದ್ದಾರೆ. 3 ಜನ ಇರೋದು ಈಗ. ಸತ್ಯನಾರಾಯಣ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಮದುಮಗಳು ರೆಡಿ ಆಗ್ತಿದ್ದಾಳೆ ಒಳಗೆ.
ನಮಃ. ಧರ್ಮಸಪ್ರಥಾಃ ಭೂಮ್ಯೈ ನಮಃ. ಕ್ಷೇತ್ರಸ್ಯ ಪತಿನಾ ವಯಗಂಹಿತೇನೈವ ಜಯಾಮಸೆ ಗಾಮಶ್ವಂ ಪೂಷ ಪುಷ್ಟಿಕರಿ ತಥಾ ಆಯಾಂತೋ ಮಮ ಅಂದುಕೊಂಡೆ ದೇಹಸ್ಯ ಪೂಜಯಾಮಿ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ ಸಕಲಾರಾಧನೆ ಸುವರ್ಚಿತಮಸ್ತು. ಕತೆ ಬರ್ಕೊಂಡು ಅಂಗಧ್ವಜ ಪನ್ಪನ ರಾಜನ ಕಥೆ. ತುಂಗಾ ಪನ್ಪನ ರಾಜ್ಯನ ಆಳ್ವಿಕೆ ಮಲ್ತೊಂದು ಉಪ್ಪುವೆ. ತನ್ನ ಊರದ ಪ್ರಜೆಗಳಿನ ಮಾತ ಅತ್ಯಂತ ಪ್ರೀತಿ ಇರೋದಿದ್ದ ರಾಜೆ ವರ ఆయన ಊರದ ಮಾತ ಕಾಡು ಮೃಗಗಳ ಬಂದು ನಾಶ ಮಾಡ್ತಂದು ಸ್ವಾಮಿ ಕೈಗೆ ಬತ್ತಿನ ಬಾಯಿಗೆ ಕಾತಂದು ಇದೇ ಕೈ ರಕ್ಷಣೆ ಮಾಡ್ಕೊಂಡು ಬಂದಾಗ ಅಂಗಧ್ವಜ ರಾಜಗಾಂಡಿಗೆ ಜನಗಳೇ ಬತ್ತಿನ ಕಷ್ಟ ಪರಿಹಾರ ಮಲ್ಪಡ ನನ್ನ ಕರ್ತವ್ಯ ಮಾಡೋದು ಸೈನ್ಯನ ಬಂದೊಂದು ಬೋಂಟೆಗೆ ಹೋಯಿ ಆ ಬೋಂಟೆಗೆ ಹೋದು.
बहुरायस्फोषायै आयास्तु। यो वेदादौ स्वरः प्रोक्तो वेदान्ते च प्रतिष्ठितः, तस्याः प्रकृतिलीनस्य यः परस्य महेश्वरः। नारायणाय विद्महे वासुदेवाय धीमहि तन्नो विष्णुः प्रचोदयात्।
ಸತ್ಯನಾರಾಯಣ ಪೂಜೆ ಮಂಗಳ ಆಯಿತು. ಈಗ ಮೆಹಂದಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಮಕ್ಕಳ ಡ್ಯಾನ್ಸ್ ಎಲ್ಲ ಇದೆ, ಪ್ರೋಗ್ರಾಮ್ ಎಲ್ಲ ಇದೆ.
ನಾಚಿಕೆ ಮನ್ಪೆರಿಜ್ಜಿ, ಮಾತೆರ್ಲ ನಿಕುಲು ಪಾಲ್ ಪಡೆಯುಡು. ಎಸ್, ನಮ್ಮನೆ ಬಿಸಿಲು ನಮ್ಮನೆ ಇಲ್ಲಿ ಏರ್ನ ಮರ್ಯಾದೆ ಮನ್ಪೆರಿಜ್ಜಿ, ನಮ್ಮನೆ ಇಲ್ಲಿ ಮಾತೆರ್ಲ ಬರ್ದು ಸೇರುಡು. ಎಸ್, ಒಂಜಾತು ಗೊಬ್ಬು ಒಂಜಾತು ನಲ್ಕ ಮಾತ್ರ ನಡುಬರು ಮಾತೆಲ್ಲ ಮಂತದ್ದು ಮಾತೆಲ್ಲ ಪಾರ್ಟಿಸಿಪೇಟ್ ಮನ್ಕೊಡು. ನಮ್ಮನೆ ಇಲ್ಲಿ ನಂದದೆ ನಮ್ಮನೆ ಮದಿಮಾಲೆ. ಎಸ್, ಇದು ಒಂದು ಕೊಡ್ತು ನಮ್ಮ ಮೋಕಿದ ಮದಿಮಾಲೆಯಲ್ಲಿ ಲೆಪ್ಪುನಂಚಿನ ಪೊರ್ತು ಬೈದು. ಎಸ್, ಒವ್ವೇ ನಾಡಿಗೆ ಈ ನಮ್ಮ ತುಳುವನಾಡು ಸಾರಮಾಣಿ ದೈವ ದೇವಿಯರ್ಲ ಕಾರ್ಲಿಕ ಮೇರೆ ನಂಚಿನ ಮಣ್ಣಿಗೆ ಈ ನಮ್ಮ ತುಳುವ ಮಣ್ಣು. ಇಂಚಿತ್ತಿನ ಈ ಮಣ್ಣು ಮುಂಡ ಉರಿತದ ಗಂಧ ಪಾಡುದು ಪೇರ್ ನೀರ್ದೆಲ್ಲ ಮೇರೆ ಪಾವೊಂದು ಬರ್ಪು ನಂಚಿನ ಮಾತಾ ಸಾರಮಾಣಿ ದೈವ ದೇವಿಯರ್ಲ ಸುರುಕಾದ ತುಂಬುದಿ ಉಂಟು. ಪುರಂದಪ್ಪೆ ರಾಜರಾಜೇಶ್ವರಿ, ಕಡಿಲಪ್ಪೆ ದುರ್ಗಾ ಪರಮೇಶ್ವರಿ, ಅಂಚನೆ ಮಂಗಳಾದೇವಿ, ಅಂಚನೆ ಯಾನ್ ನಮ್ಮೋದು ಬರ್ಪು ನಂಚಿನ ನಾಗರಮ್ಮ ಅರಸು ಉಳ್ಳಾದಿ ಪರಿವಾರ ದೈವರೇನು ಮಾತೆರ್ನಲ ಆಶೀರ್ವಾದ ಈ ಲೇಸು ಖಂಡಿತವಾದ ಕೊಡೊಂದು ಕೇನೊಂದು. ಎಸ್, ನನದ ಮಗ ನಮ್ಮ ಮೋಕೆದ ಮದಿ ಮನೇಲಿ ಎಪ್ಪುನಂಚಿನ ಹೊರತು ಬೈದಿದೆ. ಅಣ್ಣ, ನಮ್ಮ ಮೋಕೆದ ಮದಿ ಮಣ್ಣು ಒಂದು ಡಿಮ್ಯಾಂಡ್ ಲೋಂಡಿಗೆ ಖಾಲಿ ಇರ್ತೀನಿ ನಾನು ಬಿಲ್ಕುಲ್ ಬರ ದಾದ ಡಿಮ್ಯಾಂಡ್ ಕೇಳಲೆ, ದಾದ ಕೇಳಿ ಪಾತ್ರೆ ನಿಕ್ಕಲು ಪಾತ್ರೆ ಯಾವ ಪಾತ್ರೆ ಯಾವಂದು ನಮ್ಮ ಮೋಕೆದ ಮದಿ ಮಲ್ಲ ಡಿಮ್ಯಾಂಡ್ ಉಂಡಿಗೆ ದಾಲ ಡಿಮ್ಯಾಂಡ್ ಮಲ್ಲ ಡಿಮ್ಯಾಂಡ್ ಅಂತೆ. ಖಾಲಿ ಎತ್ತಿನ ಬರ್ಬುಜ ಜೋರಾಯನ ಕೈ ತಟ್ಟಿ, ಜೋರಾಯನ ವಿಸಿಲು, ಜೋರಾಯನ ಬೊಬ್ಬೆ ಖಂಡಿತವಾದ ಬರುಡಿಗೆ. ಅಂಚಿತ್ತಿನ ಮಾತ್ರ ನಮ್ಮ ಮೋಕೆದ ಮದಿ ಮಾಲ್ ಬರ್ಪಲೆ ಮಿತ್ತ ಜಾವಡಿಗೆ ಜೋರಾಯನ ಕೈ ತಾಟಿ ಜೊತೆಗೆ. ಎಸ್, ಅವ್ರ ಬ್ಯೂಟಿಫುಲ್ ಬ್ರೈಡ್ ಜೋರಾಯನ ಕೈ ತಾಟಿಗೆ ನೋಡಿ ಯಾವ್ದು ನನವಾದ ಜೋರಾಯನ ಕೈ ತಾಟಿ. Yes, everybody put your hands together and make some noise for our beautiful bride Deepa America. ಜೋರಾಯನ ಕೈ ತಾಟಿ ಖಂಡಿತವಾದ. ಮಾತ್ರಕ್ಕೆ ಕೋಸ್ಟಲ್ ಟ್ಯಾಂಕರ್ ಮಾಡ್ತೇವೆ, ಮಾತ್ರ ಒಟ್ಟಿಗೆ ನೀರು ಬರ್ತೀಗ. ಎಸ್, ದೊಡ್ಡ ಲೀಲಾವತಿ. ಎಸ್, ಇದು ಇನ್ನ ಯಾರಂದ್ರೆ ಆ ಕೈತಲ್ ತುಯ್ಯಾರ ಏರಗ್ಲ ತಿಕ್ಕುಜಿ, ಏರಗ್ಲ ತಿಕ್ಕುಜಿ ಇಂದು ಇನ್ನ ಕೈಟು ಉಂಡು ಆಡಲಾಗ ಏರಗ್ಲ ತಿಕ್ಕುಜಿ ನೋಡಿದ್ರೆ ನಂಜ ಧ್ಯಾನವನ ತಿರಗೊಳ್ಬಾರ ಬರ್ಚಿ ಈರೇ ವಿನ್ನರ್ ಈತ. ಎಸ್, ಜೋರಾನ ಕೈತಾಟಿ ಆನ್ಸರ್ ಮಾಡಿ. ಏರೆ ಗೊತ್ತುಂಡು ರಪ್ಪ ಕೈ ತೆಪ್ಪಡು. ಎಸ್, ಏರೆ ಗೊತ್ತುಂಡು ರಪ್ಪ ಕೈ ತೆಪ್ಪಡು. ಎಸ್, ಕ್ವಶನ್ ದಾದ ಅಂದ್ಕೊಂಡ. ಎಸ್, ದೋಸೆಗೆ ದುಡ್ಡು ದಾದ ಪನ್ಪೇರು? ದೋಸೆಗೆ ತುಳುದಾದ ಅನ್ಪೇರು? ಕೈ ದರ್ಪಿ ಅಲ್ಬಾರ್ದು. ದೋಸೆಗೆ ತುಳುದಾದ ಅನ್ಪೇರು? ಖಾಲಿ ತಿನ್ಪುಣಿ ಮಾತ್ರ ತೀ. ಎಸ್, ಕರೆಕ್ಟ್. ಇಲ್ಲಡೆ ದೋಸೆನೆ ಅದೇ. ಎಸ್, ಕರೆಕ್ಟ್. ತಲ್ಲಾವು ದೋಸೆಗೆ ತುಳುಡು ತಲ್ಲ ಒಂದು ಅನ್ಪೇರು. ಖಾಲಿ ದೋಸೆ ಮಸಾಲೆ ದೋಸೆ ಎತ್ತು ತಲ್ಲ ಒಂದು ಅನ್ಪೇರು. ಎಸ್, ಮೇರೆ ಜೋರಾನ ಕೈತಾಟಿ. ಎಸ್, ಇಂಚಿನ ತುಳುತ ಜ್ಞಾನ ಹೋಗಿ ಮಾತ್ರ ಇದು ಜೋಗ್ಲಾ ವೇದ ಇದ್ದಾರಾ? ಜೋಗ್ಲ ಇದ್ದಾರಾ? ಆರೆ ನೆಲ ತೂಪುಂದಾದ ದಾದ ಪರೀಕ್ಷೆ ಬರಕ ನೀವು ಬಲೆ ಬಲೆ ಇರ್ಲ ಬರಡು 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 ಬರಡು. ಜೋಕ್ಲು ಮಂಡ್ಯಕ್ಕೂ ಮಾತಿಲ್ಲ ಜೋಕ್ಲಿ. ಎಸ್, ನಾನು ಒಳ್ಳೆ ರೇರಣ್ಣಲ್ಲ ಅಲ್ಪ ಕರೆ ಕೊರ್ಲೆ.
ಏರು ಮಾತ ಜೋಕ್ಲು ಎಲ್ಲರೂ ಮಾತಲ್ಲ ದಾದ ಕಲ್ತಂದಿಲ್ಲ ರೀ. ಜೋರು ಮಾಡು. ಇನ್ನು ಉದಾರದ ದಾದ ಕಲ್ತಂದಿಲ್ಲ ರೀ. ದಾದ ಕಲ್ತಂದಿಲ್ಲ ರೀ. ಪಪ್ಪ ಮಡಿಕೆ ಬಲೆ ದಾದ ಕಲ್ತಂದಿಲ್ಲ ರಪ್ಪ ಓದ್ಕೆಂದು ಬಲೆ ದಾದ ಕಲ್ತಂದಿಲ್ಲ ಮಣಿ. ಏತ್ನೇ ಕ್ಲಾಸ್ ಒಂದು? ಥರ್ಡ್. ಇತ್ತ ಫೋರ್ತ್ ಮಂಡರಿ. ಫೋರ್ತ್ ಥರ್ಡ? ಥರ್ಡ್. ಎಸ್. ಇರು ಬಣ್ಣ ಮಣಿ ಬೆಟ್ಟಿ ಇಲ್ಲಕ ಬರ್ತಾರೆ ಮಾರೆ. ದಾದ ಬಾಬಾ ಉದೋ ಜಾಜು ಬರೋಡೆ ಅಲ್ಲ ಅಲ್ಲ ಯಪ್ಪ ಬಸ್ಸೆ ತಂದಿಲ್ಲ ಮಾರ. ಎಸ್, ದಾದ ಊರೇ ಯಾವ ಇಂದು ಕೂಡ ಏತ ಏತ್ ಕಲ್ ಏತ್ನೇ ಕ್ಲಾಸ್ ಇರು? ಡಿಗ್ರಿ ಮಾಡ್ತಿದಾರಂತ. ಓ ಏತು ಅಜ್ಜಿ ಅಜ್ಜಿ ಅತ್ತಿ ಏತು ಕಲ್ತಿದ್ದಾರೆ ನೀರು ಹೆಂಗ್ ಮೈಕಡ್ ಮಾಡಿ ಏತು ಒಂಜಿಯಾ? ಎಸ್, ಏತು ಕಲ್ತಿದ್ದಾರೆ? ದಾದ ದಾದ ಬುದಾರೆ ಕಲ್ತಂದಿಲ್ಲ ನನ ಐತಾ? ಹಾ ಬಗ ಮುಕ್ಳಿಗೆ ಕನ್ಫ್ಯೂಷನ್ ಮಾರೆ. ಓ ಅಂಡಲ ಒಂಜಿ ಮಲ್ಲಯ್ಯ ಐನೇನಾ ಈತು ಬಂಡೆ ಇತ್ತೆ ಐನಗೆ ಮಾರೆ. ಎಸ್, ಇರ್ನ ಓದಿರ ಇರ್ನ ಗುರ್ತುಂಡು. ತ್ರಿಷಾ. ದಾದ ಇರು ಎತ್ನೇ ಎತ್ನೇ ಸ್ಟ್ಯಾಂಡರ್ಡ್? UKG. ಎನ್ನ ಬುದಾರ ದಾದ? ಆಶಿಕ್. ಈರು ಈರು ಕಲ್ತೊಂದಿಚ್ಚಾರ ಅಂದದ್ದೆ. ಈರು ಬೋಡಿ వచ్చಿ ಎಂತ ಬೋಡಿ ಕಪ್ಪ ಈರು ದಾದ ಕಲ್ತುಲ್ಲಾರು? ನನ್ನ ದಾಡು ದಾದ ಬುದಾರೆ ಏನದು ಬುದಾರ ದಾದ ಇಂದು ಹೌದಾ ಸ್ಟೈಲ್ ನೀಲ ಇಲ್ಲ ಕಣ್ಣಿಗೆ. ದಾದ ಕಲ್ತಂದ್ರೆ ಈರ್ನ ಬುದಾರ ದಾದ? ಏತ್ನೇ ಕ್ಲಾಸ್? ಈರ್ನ ಬುದಾರೆ ದಾದ ಕಲ್ತಂದಾರೆ? ಎಸ್ ಎಸ್. ಇತ್ತ ಇಂಕ್ ಬೋರ್ಡೇನ ಐಟಮ್ ಕಪ್ಪುದ ಕೊರ್ನಗ ಜಾಗ್ರತೆ ಉಂಡು ಒಂದು ಗೊತ್ತುಂಡು. ಕೊರ್ನಗ ಜಾಗ್ರತೆ. ಆ ಎಂಕ್ ಬೋಡೇನ ಐಟಮ್ ಕಪ್ಪುದ ಉದ್ದದ ಬೆಲ್ಟ್. S, belt belt. ಪಾಪಕ್ಕೆ ಬಪ್ಪ. ಎಸ್, ನೆಕ್ಸ್ಟ್ ಇವು ಇದು ಎನ್ನ ತಿಳ್ಕೊಂಡು ನೀರ್ನ ಬೆಲ್ಟ್ ಉಂದೇರ್ನ ಆರೊಂಜಿ ಕೈದರ್ಪ್ಲಿ ಅಲ್ಪನೆ ಒಂದು ಸೊಂಟಗೆ ಐತಿ ದನಿಯಿಂದ ಸೊಂಟಗೆ ಮಾಡ್ರತ ಇಂಚಿನ ಯಾನು ತೂತಿಜಿ ಮಾರಿ ಈ ನಮ್ನೆ ಎನ್ನಾತ ಮಲ್ಲ ಹುಟ್ಟದ ಬೆಲ್ಟಿನಿ. ಎಸ್ ಎಸ್, ಫಸ್ಟ್ ಕಂತು ಕೊರ್ನಾಕ್ಲೆ ಒಂದು ಜೋರಾನ ಕೈ ತಾಟಿ ಹೊರಡೆ. ಎಸ್.
ಎಂಕ್ ನಿಜ ಗೊತ್ತಿಜ್ಜಿ ಅಂದ್ರೆ ಅವು ಪಾತೆ ನೀ ಏನಾಗಿಲ್ಲ ಬುಳಿಪುಣ ಎಂಚ ನವಿಲು ಎಂಚ ಬುಲಿಪುಂಡು ಅದಕ್ಕೆ ಎಂಚ ಗೊತ್ತು ನೀವು ಪೇರು ಎಂಚಿ ನಾವು ಎಂಚ ನವಿಲು ಟ್ರೈ ಮಾಡ್ಪಿಲ್ಲ ನವಿಲು. ಎಸ್, ಏರು ಗೊತ್ತು ನವಿಲು ಎಂಚ ಬುಲಿಪುಂಡು? ನಿಕ್ಲಿಗಾರ ನವಿಲು ಎಂಚ ಬುಲಿಪುಂಡು ಗೊತ್ತಲ್ಲ? ಗೊತ್ತಲ್ಲ? ಏರ್ ಮಾಡ್ಬಾರ ಎಂಕ್? ಏರ್ ಮಾಡ್ಬಾರ ಮಲ್ಲೆ? ನವಿಲು ಎಂಚ ಬುಲಿಪುಂಡು ಏರ್ ಮಾಡ್ಬಾರೆ? ಕೆಲವು ಕೆಲವು ಸೌಂಡ್ ಬರೋದುಂಟು. ಅದು ನವಿಲು ಬೋಡುದು ನಾಯಿಲ ಒಟ್ಟಿಗೆ ಸೇರಿ ಸೌಂಡ್ ಬಂತಿರತ್ತೆ ನವಿಲು. ಅವಳು ಅವು ಮಾತ್ರ ಆನು ನವಿಲು ಅವು. ಅವು ಅಂಚಿನ ಒಂಚೂರು ಸೊರ್ರ, ಒಂಚೂರು ದೊರಗೆ ಸೊರ್ರ. ಎಸ್ ಎಸ್, ದಾಲ ಇಜ್ಜಿ ಮಾತ್ರೆಲ್ಲ ಮಗ್ಗಿ ಬರ್ಬಿಡದ, ಮಾತ್ರೆಲ್ಲ ಮಗ್ಗಿ ಬರ್ಬಿಡದೆ ಬತ್ತಿಜ್ಜಿ ನಮ್ಮಲ್ಲಿ. ಎಸ್, ಜೋರಾದ ಕೈತಾಟಿಗೆ ಎಂದು ಬರಡ. ಎಸ್, ನಮ್ಮ ಪುಚ್ಚೆ. ಎಸ್, ಸ್ಟಾರ್ಟ್ ಮಾಡಲಿ.
Meow one meow, meow two za meow meow, meow three za meow meow.
ಒಂದು ನಿಮಿಷ, ಕೈ ಏನೇ ತಿರ್ತದಿಲ್ಲ ಏನೇ ಪೆರಿಜ್ಜೇರಿ ಸೀದಾ ರಪ್ಪ ರಪ್ಪ ಎದುರು ಬಳಿ, ಎದುರು ಬಳಿ, ಎದುರು ಬಳಿ. ಬೇರೆ ಮೊಳೆ ಜೋಳಿ ಮನ್ ಬ್ಲಾಂಚಿನ ಲೆಕ್ಕ ಏಕಾದ ಲೆಕ್ಕನೆ ಬಂದ್ಬಿಡಿ. ಬೊರ್ಚಿ ಬೊರ್ಚಿ ವರ ಮಳ ಗುಳಿಪುಡ. ಎಸ್, ಬುಚ್ಚ ಮಾಡ್ತಾರೆ ಯಾರಿಗೆ ಒಂದು ಎಕ್ಸ್ಕ್ಯೂಸ್. ಅವ್ರ ನಮ್ಮ ಮೇರೆಗೆ ಮಸೆ ತೊಂದರೆ ಐಕಾದ ಮಾತ್ರ ಎಂಕು ಬೊಕ ಹಾಕ್ಬೇರ ಮಕ್ಕಳಿಗೆ ಈ ನಮ್ಮನೆ ಮಾಡ್ತಾರೆ ಬಾಳಿ ಉತ್ತುಂಡು ಬ್ಯಾ. ಎಸ್, ಪುಚ್ಚೆ ಎಂಚ ಬುಳಿ ಬಿಡುದು ಮಾಡ್ತಾರೆ. S.
Meow one sir meow, meow two sir meow meow, meow three sir meow meow meow, meow four sir meow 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 meow, meow five sir meow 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 meow, meow six sir meow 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 meow, meow seven sir meow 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 meow, meow eight sir meow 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 meow.
So ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.